ಹಲೋ ಫ್ರೆಂಡ್ಸ್, ಬುಧವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ. ಮೊದಲಿಗೆ ಸೂರ್ಯ ಚೆನ್ನಾಗಿ ರೌಡಿಗಳಿಗೆಲ್ಲ ಹೊಡೆದು ಓಡಿಸ್ಬಿಡ್ತಾನೆ. ಸರ್ ತಪ್ಪಾಯ್ತು ಸರ್, ನಿಮ್ಮ ಪರ್ಮಿಷನ್ ಇಲ್ಲದೆ ಹೊಡೆದಾಕ್ಬಿಟ್ಟೆ. ಯಾರು ಸರ್ ಇವರೆಲ್ಲ ಗೂಳಿಗಳ ಥರ ಇದ್ದಾರೆ, ಈ ಕೋಣಗಳ ಥರ ಇರೋರೆಲ್ಲ ಕೋಣಕುಂಟೆ ನಂದೇ ಅಂತ ಅನ್ಕೊಂಬಿಟ್ರೆ ಆಗುತ್ತೆ ಸರ್? ಯಾಕೆ ಸರ್ ಇವ್ರು ಹಿಂಗೆಲ್ಲ ಮಾಡ್ತಾ ಇದ್ದಾನೆ ಅಂತ ಹೇಳಿದಾಗ, ಏನು ಮಾಡೋದಪ್ಪ, ನಾನು ಅಂಗಡಿನ ಮಾರ್ತೀನಿ ಅಂತ ಹೇಳಿದೆ, ಅದು ಗೊತ್ತಾಗಿ ಇವರು ಇಷ್ಟೊಂದೆಲ್ಲ ಮಾಡ್ತಾ ಇದ್ದಾರೆ. ನೀನು ಬಾರಪ್ಪ, ಒಳ್ಳೆಯದಾಯಿತು, ಯಾರು ಏನು ಅಂತ ಗೊತ್ತಿಲ್ಲದೆ ಸಹಾಯ ಮಾಡಿದ್ಯಾ, ತುಂಬ thanks ಅಂತ ಹೇಳಿ ಕೈ ಮುಗಿತಾರೆ. ಸರ್ ಏನು ಸರ್ ನೀವು, ನಮ್ಮ ತಂದೆ ವಯಸ್ಸು ನಿಮಗೆ, ನೀವು ನನ್ನ ಕೈ ಮುಗಿದ್ರೆ ಒಳ್ಳೇದಾಗುತ್ತಾ, ಬೇಡ ಬಿಡಿ ಸರ್ ಅಂತ ಹೇಳಿದಾಗ, ಬಾರಪ್ಪ ನೀನು ಅಂತ ಹೇಳಿ ಅಂಗಡಿ ಒಳಗಡೆ ಕರ್ಕೊಂಡು ಬರ್ತಾರೆ. ಆಗ ಸರ್ ಈ ಅಂಗಡಿ ನಿಮ್ಮದೇನಾ ಅಂತ ಹೇಳಿದಾಗ, ಹೌದಪ್ಪ ಈ ಅಂಗಡಿ ನಂದೇ. ನೀವ್ಯಾಕೆ ಸರ್ ಇದನ್ನು ಮಾರ್ತಾ ಇದ್ದೀರಾ? ನನ್ನ ಮಗ ಚೆನ್ನಾಗಿ ಓದಿ ಅಮೇರಿಕದಲ್ಲಿದ್ದಾನೆ ಕಣಪ್ಪ, ಅಲ್ಲೇ ಸೆಟ್ಲಾಗಿದ್ದಾನೆ. ನಾವು ಮುಂಚೆ ನಮ್ಮೂರು ನಮ್ಮನೇನ ಬಿಟ್ಟೋಗ್ಬಾರ್ದು ಅಂತ ಅಂದ್ಕೊಂಡಿದ್ವಿ, ಆದರೆ ಈಗ ಕಾಲಕ್ರಮೇಣ ನಮಗೂ ವಯಸ್ಸಾಗ್ತಾ ಇದೆ, ಮೊಮ್ಮಕ್ಕಳ ಜೊತೆ ಆಟ ಆಡಿಕೊಂಡು ಕಾಲ ಕಳಿಬೇಕು ಅಂತ ಬಂದಿದೆ. ಹಾಗಾಗಿ ನಾವು ಇದನ್ನು ಮಾರ್ತೀವಿ ಅಂತ ಹೇಳಿ ನಂಗೆ ಪರಿಚಯದವ್ರು ಇರೋರ್ಗೆಲ್ರಿಗೂ ಹೇಳ್ಬಿಟ್ಟಿದ್ದೆ. ಅದನ್ನು ಈ ರೌಡಿಗಳು ತಿಳ್ಕೊಂಡು ನನಗೆ ಮಾರಿ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಮಾರೋದೇನೋ ಮಾರೋದಪ್ಪ, ಆದರೆ ಈಗ ನೋಡಿದ್ರೆ ಇವರು ಅರ್ಧ ರೇಟಿಗೆ ಕೇಳ್ತಾ ಇದ್ದಾರೆ. ಸರ್ ಕಂಪ್ಲೇಂಟ್ ಕೊಡೋದಲ್ವ ಸರ್, ಇವರೆಲ್ಲ ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇರುತ್ತೆ, ಇವರಿಗೆ ಎಲ್ಲ ಎದುರೇ ಹೆಂಗಪ್ಪ ಎದುರಾಕೊಳ್ಳೋದು ಸರ್? ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇದ್ದರೆ ಅವ್ರಿಗಿರುತ್ತೆ ಸರ್, ನಮಗೇನು, ನಾವೇನು ಬಿಟ್ಟು ಅಂಗಡಿ ಹಾಕ್ಕೊಂಡಿರ್ತೀವ, ಕಷ್ಟಪಟ್ಟು ಹಾಕ್ಕೊಂಡಿಲ್ವ ಸರ್ ಅಂತ ಹೇಳಿದಾಗ, ಸರ್ ನೀವೇನು ತಪ್ಪು ತಿಳ್ಕೊಳ್ಳಿಲ್ಲ ಅಂದರೆ ಒಂದು ಮಾತು ಕೇಳಲ್ಲ, ಯಾಕಪ್ಪ ಅಂಗಡಿ ನೀನು ತಗೋತೀಯ? ಅಲ್ಲ ಸರ್ ಇದಕ್ಕೆ ಎಷ್ಟಾಗ್ಬೋದು ಅಂತ ಹೇಳಿದಾಗ, ಇದನ್ನೆಲ್ಲ ಕ್ರೆಡಿಟ್ ಮೇಲೆ ಡೀಲರ್ಸ್ ಹತ್ರ ತೊಗೊಂಡಿರೋದಪ್ಪ ಅಂತ ಹೇಳಿದಾಗ, ಸರ್ ನಾನು ಅಂಗಡಿ ತೊಗೊಳ್ಳಲ್ಲ, ಆದರೆ ನಮ್ಮ ಮನೇಲಿ ಒಬ್ಬ ಇದ್ದಾನೆ ಸರ್, ನಮ್ಮ ಅಣ್ಣ, ಅವನಿಗೆ ಇಂಥದ್ದೆಲ್ಲ ತುಂಬ ಚೆನ್ನಾಗಿ ಬರುತ್ತೆ, ಅದಕ್ಕೆ ಅವನೊಂದು ಬಿಸ್ನೆಸ್ ಮಾಡಬೇಕು ಅಂತಿದ್ದ, ಮನೇಲಿ ಹೋಗಿ ಮಾತಾಡ್ಬಿಟ್ಟು ಇದನ್ನೆಲ್ಲ ಹೇಳ್ತೀನಿ ಸರ್ ಅಂತ ಹೇಳಿ ಹೇಳ್ತಾನೆ. ಸರಿನಪ್ಪ ಆಯಿತು ಅಂತ ಹೇಳಿ ಹೇಳ್ತಾರೆ. ಬರ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಮನೆಯಲ್ಲಿ ರೀ ಬಂದ್ರಿ ತಿಂಡಿ ಆಯಿತು ಅಂತ ಹೇಳಿ ಕರಿತಾನೆ. ಆಗ ಏ ರವಿ, ಶ್ರುತಿ, ಮನೋಜ, ಏ ರೋಹಿಣಿ ಬನ್ನಿ ಎಲ್ಲ ತಿಂಡಿ ತಿನ್ನೋಕ್ಕೆ ಅಂತ ಹೇಳಿ ಕರೀತಾರೆ. ಸೂರ್ಯ ಮೀನನ್ನು ಕರಿ ಅಂತ ಹೇಳಿದಾಗ, ಹಾಂ ಆ ಮೀನ ಅಡುಗೆ ಮನೆಯಲ್ಲಿ ಬೇಯಿಸಾಕ್ತಾ ಇದ್ದಾಳೆ, ಆ ಸೂರ್ಯ ಊರು ಸುತ್ತೋದಕ್ಕೆ ಹೋಗಿದ್ದಾನೆ, ಬರ್ತಾರೆ ಬನ್ನಿ ತಿನ್ನೋದಕ್ಕೆ ಅಂತ ಹೇಳಿ ಹೇಳ್ತಾಳೆ. ರೋಹಿಣಿ ಬರ್ತಾಳೆ. ಮನೋಜ ಎಲ್ಲಮ್ಮ ಅಂತ ಹೇಳಿದಾಗ, ಅಯ್ಯೋ ಅತ್ತೆ ಅವ್ರಿಗೆ ಯಾಕೋ ತುಂಬ ತಲೆನೋವು ಅಂತಿದ್ರು ಸ್ವಲ್ಪ ಅಂತ ಹೇಳಿದಾಗ, ಅಯ್ಯೋ ಮನೋಜ ಮನೋಜ ಬಾರೋ ಇಲ್ಲಿ, ಯಾಕಪ್ಪ ನಿಂಗೆ ತಲೆನೋವು ಬಂತು, ಯಾಕಪ್ಪ ಬಂತು ಅಂತ ಹೇಳಿ, ಗೊತ್ತಿಲ್ಲಮ್ಮ ಯಾಕೆ ಬಂತು ಅಂತ ಹೇಳಿ ಕೂತ್ಕೋತಾನೆ. ತಲೆ ಇದೆಯಲ್ಲ ಅದಕ್ಕೆ ಬಂದಿದೆ ಕಣೆ ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಅದಾದಮೇಲೆ ರವಿ ಶ್ರುತಿ ಕೂಡ ಬರ್ತಾರೆ. ರವಿ ಬಂದು ಕೂತ್ಕೋತಾನೆ. ನನಗೂ ಯಾಕೋ ತಲೆನೋವು ಕಣಮ್ಮ. ಅಯ್ಯೋ ನಿನಗೂ ತಲೆನೋವಾ, ಯಾಕೋ? ಇಬ್ಬರು ಒಂದೇ ತಾಯಿ ಮಕ್ಕಳಲ್ವೇನಮ್ಮ, ಅದಕ್ಕೆ ಒಂದೇ ಸಲ ಬಂದಿದೆ ಅನಿಸುತ್ತೆ. ಹೌದು ಇದ್ರೂ ಇರ್ಬೋದು ಅತ್ತೆ, ಅದು ಆಗಲ್ಲ ಕಣತ್ತೆ ರಾತ್ರಿ ಇವರು ಅಂತ ಹೇಳಿದಾಗ, ಶ್ರುತಿ ಸುಮ್ಮನಿರ್ತೀಯಾ ಅಂತ ಹೇಳ್ತಾರೆ. ಅಮ್ಮ ಅದು ರಾತ್ರಿ ಎಲ್ಲ ನಾವಿಬ್ಬರು ಕೂಡ ಬಿಸ್ನೆಸ್ ಏನು ಮಾಡಬೇಕು ಅಂತ ಡಿಸ್ಕಷನ್ ಮಾಡ್ತಿದ್ವಲ್ಲ, ಹಾಗಾಗಿ ತಲೆನೋವು ಜಾಸ್ತಿ ಆಗಿಬಿಟ್ಟಿದೆ ಅಷ್ಟೇ ಅಮ್ಮ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸೂರ್ಯ ಬರ್ತಾನೆ. ಏ ಮೀನಾ ಮೀನಾ ಏನಮ್ಮ ತಿಂಡಿ? ಇಡ್ಲಿ ಮತ್ತು ಚಟ್ನಿ ಚಿತ್ರಾನ್ನ. ಓ ಹೌದಾ, ಬನ್ನಿ ತಿನ್ನೋಣ ಅಂತ ಹೇಳಿ ಹೇಳ್ತಾರೆ.
ಅಲ್ಲಪ್ಪ, ನಿನಗೇನು ತಲೆನೋವು ಬಂದಿಲ್ವ? ನನ್ಗೆ ತಲೆನೋವು ಯಾಕಪ್ಪ? ಇವರಿಬ್ಬರಿಗೂ ಬಂದಿದೆಯಲ್ಲ, ಅದಕ್ಕೆ ನಿನಗೂ ಏನಾದ್ರು ಬಂದಿದೆಯಾ? ಓ, ಈ ತಲೆನೋವು, ಇದು ಪ್ರೀಮಿಯಂ ತಲೆನೋವು, ತಲೆನೋವಲ್ಲೂ ಪ್ರೀಮಿಯಂ ತಲೆನೋವು, ಹೈಪರ್ ತಲೆನೋವು ಅಂತ ಹೇಳುತ್ತಾ ಅದು ಅಪ್ಪ ಇವರು ರಾತ್ರಿ ಅಂತ ಹೇಳಿದಾಗ ಸೂರ್ಯ ಸುಮ್ಮನಿರೋ ಅಂತ ಹೇಳಿ ಹೇಳ್ತಾರೆ. ಅದಾದಮೇಲೆ ರೀ ತಿಂಡಿ ತಿನ್ನೋಕೆ ಬನ್ನಿ ಅಂತ ಹೇಳಿದಾಗ, ಅಲ್ಲೋ ಮನೋಜ, ನಿನಗೆ ಬಿಸ್ನೆಸ್ ಮಾಡೋದಕ್ಕೊಂದು ಐಡಿಯಾ ತಂದಿದ್ದೀನಿ ಕಣೋ ಅಂತ ಹೇಳ್ತಾರೆ. ನೀನು ಯಾರು ಬಿಸ್ನೆಸ್ ಮಾಡೋದಕ್ಕೆ ಐಡಿಯಾ ಕೊಡೋದಕ್ಕೆ? ಅವ್ರ ಬಿಸ್ನೆಸ್ಸು ಅವ್ರು ಮಾಡ್ಕೋತಾರೆ, ನಿನಗೇನು ಕಷ್ಟ ಅಂತ ಹೇಳಿದಾಗ, ಅಪ್ಪ ನೋಡಪ್ಪ ಇವ್ರು ಹೆಂಗಾಡ್ತಾ ಇದ್ದಾರೆ, ಏನೋ ಉದ್ಧಾರ ಆಗಲಿ ಅಂತ ಹೇಳಿದ್ರೆ ನಿನ್ನ ಐಡಿಯಾದಿಂದ ಅವ್ನು ಉದ್ಧಾರ ಆಗೋದು ಬೇಡ ಅಂತ ಹೇಳ್ತಾರೆ. ಏನೋ ಐಡಿಯಾದಿಂದ ಉದ್ಧಾರ ಆಗೋದು ಬೇಡವಾ ಅಂತ ಹೇಳಿದಾಗ, ಅಲ್ಲ ನನ್ನ ಐಡಿಯಾ ಬೇಡ ಅಂತ ಇದೆಯಾ, ಅವ್ನು ಉದ್ಧಾರ ಆಗೋದೇ ಬೇಡ ಅಂತ ಇದೆಯಾ? ಅವನು ಉದ್ಧಾರ ಆಗ್ತಾನೆ, ನಿನ್ನ ಐಡಿಯಾ ಇದೆಯಲ್ಲ ಅದು ಬೇಡ. ನೀನು ಥರ ಒಂದು ಬನ್ನಿ ನಿಕ್ಕೊಂಡು ಕೈಗೆಲ್ಲ ಹಸಿಟ್ಟು ಮೆತ್ಕೊಂಡು 1 ರೂಪಾಯಿ ಶಾಂಪು 1 ರೂಪಾಯಿ ಸೀಗೆಕಾಯಿ ಅಂತ ಮಾರೋದಕ್ಕಾಗುತ್ತಾ? ಹಲೋ ಸಕ್ಕರೆ, ನಾನು ಅಂಗಡಿ ನೋಡಿದ್ದೀನಿ ಅಂತ ಹೇಳಿದ್ದು ಸಣ್ಣ ಅಂಗಡಿ ಅಲ್ಲ, ದೊಡ್ಡ ಅಂಗಡಿ ಅಂತ ಹೇಳ್ತಾನೆ. ಹಾಂ, ದೊಡ್ಡ ಅಂಗಡಿನ ಯಾವುದು? ಏಯ್ ಮನೋಜ, ಇದೆಲ್ಲ ಮೇಲೆ ನೀನು ಅವನ ಐಡಿಯಾ ತೊಗೊಂಡು ನೀನು ಉದ್ಧಾರ ಆಗೋದು ಬೇಕಾಗಿಲ್ಲ, ಹೋಗೋ ಕಡೆ ಅಂತ ಹೇಳಿದಾಗ, ಏನು ಸಕ್ಕರೆ ಅವನು ಉದ್ಧಾರ ಆಗೋದೇ ಬೇಡ ಅನ್ನೋ ಥರ ಹೇಳ್ತಾ ಇದೆಯಾ ಅಂತ ಹೇಳಿ ಕೇಳ್ತಾರೆ. ಆಗ ಏ ಅಮ್ಮ ನೀನು ಸುಮ್ಮ ಕೂತ್ಕೊಳ್ಳಮ್ಮ, ಇದ್ರಲ್ಲಿ ನೀನು ತಲೆ ಹಾಕ್ಬೇಡ, ಏನೋ ಅದು ಅಂತ ಹೇಳಿದಾಗ, ಏ ಅಪ್ಪ ಅದೇ ಮನೆಗೆ ಬೇಕಾಗಿರೋ ಸೋಫಾ ಫ್ಯಾನು ಗೀಝರು ಎಲ್ಲ ಇರುತ್ತಲ್ಲ ಅದೇನು? ಏ ಸೂರ್ಯ ಹೋಮ್ ಅಪ್ಲಯನ್ಸು ಕಣೋ, ಅದೇನೋ ಹೇಳುವ ಅಂತ ಹೇಳ್ತಾ ಇರ್ತಾನೆ. ಲೋ ನಂಗೆ ಗೊತ್ತಿರೋರೊಬ್ಬರು ಅಂಗಡಿ ಮಾರ್ತೀನಿ ಅಂದರು ಕಣೋ, ಅದಕ್ಕೆ ನಿನ್ನನ್ನು ಹಂಗೆ ಹೆಂಗಿದ್ರು ಬಿಸ್ನೆಸ್ ಮಾಡಬೇಕು ಅಂತ ಹೊಂಚಾಗ್ತಿದ್ದಲ್ಲ, ಅದಕ್ಕೆ ಕರ್ಕೊಂಡೋಗೋಣ ಅಂತ ಬಂದೆ ಕಣೋ ಅಂತ ಹೇಳಿದಾಗ, ಹೌದಾ, ಅದರೆಲ್ಲ ಹೆಂಗೆ ರೇಟ್ ಏನಂತ ಅಂತ ಹೇಳಿದಾಗ, ಅಯ್ಯೋ ಏನು ಅಂತಂದರೆ ನೀನು ಹೋಗಿ ಮಾತಾಡ್ಕೋಬೇಕಪ್ಪ, ಅದ್ರ ಬಗ್ಗೆ ನನಗೇನು ಗೊತ್ತು, ನನಗೇನೋ ಪರಿಚಯದವರು ನಿನಗೋಸ್ಕರ ಕರ್ಕೊಂಡು ಬಂದೆ ಅಷ್ಟೇ, ಹೋಗಿ ಅಂಗಡಿ ನೋಡಿ ಆಮೇಲೆ ಫಿಕ್ಸ್ ಮಾಡ್ಕೊಂಬಿಡೋಣ ಅಂತ ಹೇಳಿದಾಗ, ನೋಡಿ ಏನು ರೇಟು ಎಷ್ಟು ಎಲ್ಲ ಅಂತ ಹೇಳಿ ಅಂಗಡಿನ ನೋಡಿ ಫಿಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಆಗ ನೋಡು ಅವನು ನನ್ನಿಂದನೇ ಉದ್ಧಾರ ಆದ ಅಂತ ಅಂತಾನೆ, ಆಮೇಲೆ ಲಾಸ್ ಆದರೆ ನಿನಗೆ ಇವನಿಂದನೇ ಲಾಸ್ ಆಯಿತು ಅಂತ ಹೇಳಿ ಗೋಳಾಡ್ತೀಯ, ಇದೆಲ್ಲ ಯಾಕೆ ಬೇಕು, ನಾನು ಸುಮ್ಮನೆ ಸದಾರಾಮ್ ಥರ ಕೂತ್ಕೋತೀನಿ. ಲೇ ಅದು ಸದಾರಾಮ್ ಅಲ್ಲ ಕಣೆ, ಸದಾರಾಮೇ, ಹ್ಞೂ ಅದೇ ಥರ ಕೂತ್ಕೋತೀನಿ ಅಂತ ಹೇಳ್ತಾಳೆ. ಮೀನಾ ಸೂರ್ಯನ ಈ ಕಡೆ ಎಳ್ಕೊಂಡು ಬಂದುಬಿಡ್ತಾಳೆ. ಆಗ ಯಾಕೆ ಯಾಕೆ ಹಿಂಗೆ ಎಳ್ಕೊಂಬರ್ತಾ ಇದೀಯಾ? ಅಲ್ಲ ರೀ, ಅವ್ರ ದುಡ್ಡು ಅವ್ರ ಬಿಸ್ನೆಸ್ಸು ಏನಾದರೂ ಮಾಡ್ಕೋತಾರೆ, ನಿಮ್ಗೆ ಯಾಕ್ರಿ ಅವ್ರು ಉಸಾಬರಿ ಅಂತ ಹೇಳಿದಾಗ, ಅಯ್ಯೋ ಯಾಕೆ ಅವ್ನು ನಮ್ಮ ಅಣ್ಣ ಅಲ್ವೇನೆ ಅದಕ್ಕೆ ಅಂತ ಹೇಳಿದಾಗ, ಓ ರಕ್ತ ಸಂಬಂಧದ ರಿಲೇಷನ್ನ ಅಂತ ಹೇಳಿದಾಗ, ಅಲ್ಲ ಕಣೆ, ನಮ್ಮಪ್ಪ ಕೊನೆಗಾಲದಲ್ಲಿ ಚೆನ್ನಾಗಿರಬೇಕು ಅಂತ ಹೇಳಿ ನಮ್ಮಪ್ಪನ ದುಡ್ಡನ್ನು 27 ಲಕ್ಷ ಗೀರ್ಕೊಂಬಿಟ್ಟ ಕಣೆ. ಈಗ ಅವನಿಗೆ ದುಡ್ಡು ಕೊಟ್ಟಿದ್ದಾನೆ ಅವ್ರ ಮಾವ, ಈಗಾಗಲೇ ಕಾರಂತೆ ಶೂ ಅಂತೆ ಶೂ ಲೇಸ್ ಅಂತೆ ಅಂತ ಹೇಳಿ ಅರ್ಧಕ್ಕರ್ಧ ಖರ್ಚು ಮಾಡ್ಕೊಂಡು ಓಡಾಡ್ಕೊಂಡು ಎಲ್ಲನೂ ತಿನ್ಕೊಂಬಿಟ್ರೆ ಬಿಸ್ನೆಸ್ ಮಾಡೋ ಕಾಲದಲ್ಲಿ ದುಡ್ಡಿಲ್ದಲ್ಲೇ ಕೂತ್ಕೊಂಡ್ಬಿಡ್ತಾನೆ ಕಣೆ, ಅವ್ನು ಉದ್ಧಾರ ಆಗೋದಿಲ್ಲ. ನಮ್ಮ ಅಪ್ಪಂಗೆ ಬರೋ ದುಡ್ಡೂ ಬರೋದಿಲ್ಲ ಕಣೆ. ನಮ್ಮ ಅಪ್ಪ ಈಗಲೂ ಪೆನ್ಷನ್ ದುಡ್ಡು ತರೋದಕ್ಕೆ ಹೋಗೋಕೆ 15 ಬರೋಕೆ 15 30 ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಾರೆ ಕಣೆ. ಆಟೋದಲ್ಲಿ ಹೋದರೆ 600 ರೂಪಾಯಿ ಆಗುತ್ತೆ ಅಂತ ಅರ್ಧಕ್ಕರ್ಧ ನಡ್ಕೊಂಡು ಹೋಗ್ತಾರೆ. ಅಲ್ಲಿ ತಂದಿರೋ ದುಡ್ಡನ್ನು ಇವ್ನು ಗೀರ್ಕೊಂಬಿಟ್ರೆ ಯಾರೇ ಯಾರೇ ನಮ್ಮ ಅಪ್ಪನ ಕೊನೆಗಾಲಕ್ಕಾಗೋದು? ಇವನಿಗೂ ಸ್ವಲ್ಪ ಜವಾಬ್ದಾರಿ ಬರಲಿ ಅನ್ನೋದೇ ನನ್ನ ಜವಾಬ್ದಾರಿ. ಇವಾಗ ಇವನು ಹೇಗಾದರೂ ಮಾಡಿ ಬಿಸ್ನೆಸ್ ಮಾಡಿಕೊಂಡು ಆ ಬಿಸ್ನೆಸ್ಸಲ್ಲಿ ಅವ್ನಿಗೆ ಏನಾದರೂ ಕೈ ಹಿಡ್ಕೊಂಬಿಡ್ತು ಅಂದರೆ ಅವನು ನಮ್ಮ ಅಪ್ಪನ ಹತ್ರ ಗೀರ್ಕೊಂಡಿರೋದಲ್ಲ, ನಾನು ಅವನ ಹತ್ರ ಗೀರ್ಕೊತಾ ಇರ್ತೀನಿ. ಇಷ್ಟು ದಿನ ನಮ್ಮ ಅಪ್ಪನ ಹತ್ರ ಗೀರ್ಕೊಂಡಿರೋ ಮನೋಜನ್ ದುಡ್ಡನ್ನು ನಾನು ಇನ್ನು ಮುಂದೆ ಗೀರೋ ಕೆಲಸ ಶುರು ಅಲ್ವೇನೆ ಅಂತ ಹೇಳಿದಾಗ, ರೀ ನೀವು ಇಷ್ಟೆಲ್ಲ ಯೋಚನೆ ಮಾಡ್ತೀರ ಅಂತ ನಂಗೆ ಗೊತ್ತಾಗಲೇ ಇಲ್ಲ ರೀ ಅಂತ ಹೇಳ್ತಾಳೆ. ಇರಲಿ ಬಾರೆ, ಅಂಗಡಿ ನೋಡೋದಕ್ಕೆಲ್ಲ ರೆಡಿ ಆಗ್ತಾ ಇದ್ದಾರೆ, ನಡಿ ನಡಿ ನೀನು ರೆಡಿ ಆಗು ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಎಲ್ಲರೂ ಕೂಡ ಅಂಗಡಿ ಹತ್ರ ಬರ್ತಾರೆ. ಸಾರ್ ಸಾರ್ ಅಂತ ಹೇಳಿ ಹೇಳ್ತಾನೆ. ಆಗ ಏನಪ್ಪ ಅಂತ ಹೇಳಿದಾಗ, ಓ ಕರ್ಕೊಂಡೇ ಬಂದ್ಬಿಟ್ಟಿದ್ಯಲ್ಲ ಸೂರ್ಯ ಅಂತ ಹೇಳಿದಾಗ, ನಾವು ಹಂಗೆ ಸರ್ ಟೈಮ್ ವೇಸ್ಟ್ ಮಾಡಲ್ಲ, ಆಗಬೇಕು ಅಂದಿದ್ದು ಆಗಬೇಕಲ್ವ ಸರ್ ಅಂತ ಹೇಳ್ತಾನೆ. ಆಗ ಅಪ್ಪ ಬಾರಪ್ಪ ಇಲ್ಲಿ, ಓ ಅಂಗಡಿ ತುಂಬ ಚೆನ್ನಾಗಿದೆ ಕಣೋ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ನೋಡ್ದೇನೆ ನಮ್ಮ ರವಿ ನಮ್ಮ ಸೂರ್ಯ ಹೆಂಗೆ ಅಂತ ಹೇಳ್ಬಿಟ್ಟು, ಏನೋ ಚಿಕ್ಕ ಅಂಗಡಿ ಚಿಕ್ಕ ಅಂಗಡಿ ಅಂತಿದ್ದೆ, ಎಷ್ಟು ದೊಡ್ಡ ಅಂಗಡಿ ನೋಡಿದ್ದಾನೆ ಅಂತ ಹೇಳಿದಾಗ, ಬಾರಪ್ಪ ಇಲ್ಲಿ ನೀನು ಅಂತ ಹೇಳಿ ಕರ್ಕೊಂಡು ಬಂದು, ಅಪ್ಪ ಇವರೇ ಅಪ್ಪ ಅಂಗಡಿ ಓನರು ಅಂತ ಹೇಳ್ತಾರೆ. ಸರ್ ಇವರು ನಮ್ಮ ತಂದೆ, ಸಕ್ಕರೆ ಸರ್ ಇವರು ನಮ್ಮಮ್ಮ ಸರ್ ಅಂತ ಹೇಳಿದಾಗ ಶಾಂತಿ ಹಾಗೆ ನೋಡ್ಕೊಂಡು ನಿಂತ್ಕೊಂಡ್ಬಿಡ್ತಾಳೆ. ಅದಾದಮೇಲೆ ಇವನೆಲ್ಲಿಗೆ ಹೋದ ಅಂಗಡಿ ತಗೊಳ್ಳೋಣ ಅಂತ ಹೇಳಿದಾಗ, ಏ ಪ್ಯಾಂಗ್ ಏ ಮನೋಜ ಬರ ಇಲ್ಲಿ ಅಂತ ಹೇಳಿ ಹೇಳ್ತಾನೆ. ಈಗ ಏನ ನಿಂದು ಇವನೊಬ್ಬ ಅಂತ ಹೇಳಿ ಬರ್ತಾನೆ. ಸರ್ ಅಂಗಡಿ ತಗೋತಾ ಇರೋದು ಇವರೇ ಸರ್ ಅಂತ ಹೇಳ್ತಾನೆ. ಅದಾದಮೇಲೆ ಸರ್ ನೀವು ಡೀಲರ್ಶಿಪ್ ಎಲ್ಲ ಹೇಗೆ ಮಾಡ್ತೀರಾ, ಎಲ್ಲ ತುಂಬ ಚೆನ್ನಾಗಿ ಮೇಂಟೆನೆನ್ಸ್ ಎಲ್ಲ ಇದೆ ಸರ್ ಅಂತ ಹೇಳಿದಾಗ, ನೋಡಪ್ಪ ಇವನು ಇದ್ರಲ್ಲಿ ಮಾತ್ರ ಹೆಂಗೆ ಮಾತಾಡ್ತಾನೆ ಅಂತ ಹೇಳಿದಾಗ, ಏ ಮೀನಾ ಬಾರೆ ನಾವು ಅಂಗಡಿ ನೋಡೋಕೆ ಹೋಗೋಣ, ರವಿ ಬಾ ನಾವು ಅಂಗಡಿ ನೋಡೋದಕ್ಕೆ ಹೋಗೋಣ ಅಂತ ಹೇಳಿ ಒಂದೊಂದು ಕಡೆ ಹೋಗ್ತಾರೆ. ಸರ್ ಅಂಗಡಿ ನೋಡ್ಕೊಂಡು ಬರ್ತೀವಿ ಅಂತ ಹೇಳಿ ಅವನು ಕೂಡ ಹೋಗ್ತಾನೆ. ಶೋ ನೋಡೋಗಪ್ಪ ಅಂತ ಹೇಳಿ ಹೇಳ್ತಾರೆ. ಎಲ್ಲರೂ ಕೂಡ ಅಂಗಡಿ ನೋಡ್ತಾ ಇರ್ತಾರೆ. ಶಾಂತಿ ಒಂದು ಫ್ರಿಜ್ಜನ್ನು ನೋಡ್ತಾ ಇರ್ತಾಳೆ. ಲೇ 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 ಮಂಕೆ, ಅದು ಹೂವಿನ ಚಿತ್ರ ಕಣೆ, ನಿಜವಾದ ಹೂವಲ್ಲ, ಪೇಂಟ್ ಮಾಡಿರೋದು, ಬಾ ನೀನು ಯಾಕೆ ಅದು ನೋಡ್ತಾ ಇದೀಯಾ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಅಯ್ಯೋ ಹೌದಲ್ವೇನ್ರಿ ಎಷ್ಟು ಚೆನ್ನಾಗಿದೆ ರೀ ಅಂತ ಹೇಳಿ ಶಾಂತಿ ಹೋಗ್ತಾಳೆ. ಈ ಕಡೆ ರವಿ ಮತ್ತು ಶ್ರುತಿ ಇಬ್ಬರು ಕೂಡ ಟಿವಿ ನೋಡ್ತಾ ಇರ್ತಾರೆ. ವಾವ್ ರವಿ ಟಿವಿ ನೋಡು, ನಮ್ಮ ರೂಮಲ್ಲೂ ಅಷ್ಟೇ ಈ ಥರದ್ದು ಒಂದು 65 ಇಂಚಸ್ದು ಟಿವಿ ಹಾಕಿಸ್ಕೊಂಡ್ಬಿಟ್ರೆ ಥಿಯೇಟ್ರಿಗೆ ಹೋಗಿ ನೋಡೋದೇ ಬೇಡ, ನಿಮ್ಮ ಅಣ್ಣ ಅಲ್ವಾ ಸ್ವಲ್ಪ ಡಿಸ್ಕೌಂಟಲ್ಲಿ ಕೊಡ್ಬೋದು ಅಲ್ವಾ ಅಂತ ಹೇಳ್ತಾನೆ. ಏನೋ ಡಿಸ್ಕೌಂಟಾ ಮನೋಜನ, ನಮಗೆ ಈ ಎಕ್ಸ್ಟ್ರಾ ಬರೆ ಬರೀದಿದ್ರೆ ಸಾಕು, ಡಿಸ್ಕೌಂಟಲ್ಲಿ ಪಿಕ್ಚರ್ ಥಿಯೇಟ್ರಲ್ಲೇ ನೋಡ್ಕೋಬೋದು ಬಾ ನೀನು ಅಂತ ಹೇಳಿ, ಹೌದಾ ಅಂತ ಹೇಳಿ ಹೋಗ್ತಾಳೆ. ಅದಾದಮೇಲೆ ಫ್ರಿಜ್ ನೋಡ್ರಿ, ಅದರೊಳಗೆ ಒಂದು ಚೇರ್ ಹಾಕಿಸ್ತೀನಿ ಕುತ್ಕೊಂಬಿಡೆ ಅಂತ ಹೇಳಿದಾಗ, ರೀ ನಮ್ಮದು ಫ್ರಿಜ್ ಹಳೇದಾಗಿದೆ ಅಲ್ವಾ, ಈ ಫ್ರಿಜ್ನೇ ತೊಗೊಳ್ಳೋಣ ರೀ, ಹೂವಿಡೋದಕ್ಕೆಲ್ಲ ಚೆನ್ನಾಗಿದೆ, ಜಾಸ್ತಿ ಹೂ ಇಡ್ಬೋದು. ಅಲ್ಲ ಕಣೇ ನೀನು ಹೂವಿಡೋದಕ್ಕೆ ಇಷ್ಟು ಕಾಸ್ಟ್ಲಿ ಫ್ರಿಜ್ ತೊಗೋಬೇಕಾ, ಈ ಫ್ರಿಜ್ಜೆಲ್ಲ ನಮ್ಮಂಥವ್ರಿಗಲ್ಲ ಕಣಮ್ಮ, ತುಂಬ ದುಡ್ಡಿಟ್ಕೊಂಡಿರೋರೆಲ್ಲ ಮನೆ ಮುಂದೆ ಶೋಕಿ ಮಾಡೋದಕ್ಕೆ ತಗೊಂಡೋಗೋದು, ನಮ್ಮಂಥವ್ರಿಗೆಲ್ಲ, ಬಾ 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 ಅಂತ ಹೇಳಿ ಕರ್ಕೊಂಡು ಬರ್ತಾ ಇರ್ತಾರೆ. ಅದಾದಮೇಲೆ ಮನೋಜ ಎಲ್ಲ ಕಡೆ ನೋಡ್ಕೊಂಡು ಬಂದು, ವಾವ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಕ್ಯಾಶಿಯರ್ ಸೀಟ್ ಮೇಲೆ ಕೂತ್ಕೊಂಡು ತಿರ್ಗಾಡ್ತಾ ಇರ್ತಾನೆ ಚೇರ್ ಮೇಲೆ. ಆಗ ಅಯ್ಯೋ ಅಲ್ಲಿ ನೋಡ್ರಿ ನಮ್ಮ ಮನೋಜನ, ಪಾಪ ನಮ್ಮ ಮನೋಜನ ಈ ಥರ ನೋಡೋದಕ್ಕೆ ನಾನು ಎಷ್ಟು ಕಷ್ಟಪಟ್ಟಿದ್ದೆ. ಲೋ ಬೆಂಕ್ಯಾ, ಏ ಮನೋಜ ನೀನೇನು ಚೇರ್ ನೋಡೋದಕ್ಕೆ ಬಂದಿದ್ಯಾ, ಬರ ಇಲ್ಲಿ ಅಂತ ಹೇಳಿ ಹೇಳ್ತಾರೆ. ಅದಾದಮೇಲೆ ಇವನೊಬ್ಬ ಏನ ನಿಂದು ಅಂತ ಹೇಳ್ದಾಗ, ಎಲ್ಲ ಚೆನ್ನಾಗಿದೆಯಾ, ಓ ಸೂಪರಾಗಿದೆ ಕಣ ಸೂರ್ಯ ಅಂತ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಓನರ್ ಬಂದು, ಅಂಗಡಿ ಎಲ್ಲ ಇಷ್ಟ ಆಯ್ತೇನಪ್ಪ, ತಗೋಬೋದಾ ಅಂತ ಹೇಳಿದಾಗ, ಸರ್ ತುಂಬ ಚೆನ್ನಾಗಿದೆ ಸರ್, ನೋಡಪ್ಪ ನಾನು ಡೀಲರ್ಶಿಪ್ಪಲ್ಲಿ ಇದನ್ನೆಲ್ಲ EMI ಲೆಕ್ಕದಲ್ಲಿ ತಗೊಂಡಿದ್ದೀನಿ, ನೀನು ಹೇಗೆ ಮಾರ್ಕೆಟಿಂಗ್ ಮಾಡ್ಕೊಡ್ತೀಯೋ ಹಾಗೆ ನಿನಗೂ ಕಮಿಷನ್ ಸಿಗುತ್ತೆ ಸರ್, ನನಗೆ ಅದರಲ್ಲೆಲ್ಲ ಎಕ್ಸ್ಪರ್ಟ್ ಸರ್, ನಾನು ಸೇಲ್ಸ್ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಗೊತ್ತಿದೆ, ನಾನು ತುಂಬ ಚೆನ್ನಾಗಿ ಸೇಲ್ ಮಾಡ್ತೀನಿ ನೋಡ್ತಾ ಇರಿ ಅಂತ ಹೇಳಿದಾಗ, ಅಂಗಡಿನಲ್ಲಿ ಈ ಏರಿಯಾದಲ್ಲಿ ತುಂಬ ಒಳ್ಳೆ ಹೆಸರಿದೆಯಪ್ಪ, ಸರ್ವೀಸು ಎಲ್ಲ ಅಷ್ಟು ಚೆನ್ನಾಗಿ ಕೊಡ್ತೀವಿ ಅಂತ ನಂಬಿಕೆಯಿಂದ ಕಸ್ಟಮರ್ ಬರ್ತಾರೆ, ಅದನ್ನ ನೀನು ಉಳಿಸ್ಕೋಬೇಕು, ಅದರಲ್ಲೆಲ್ಲ ನಾನು ಸೂಪರ್ ಬಿಡಿ ಸರ್ ಅಂತ ಹೇಳ್ತಾರೆ. ಸರ್ ಇವಾಗ ಮುಂದಿನ ಕತೆ ಅಂತ ಹೇಳಿ ಸೂರ್ಯ ಬರ್ತಾನೆ. ನೀವೇನು ಮುಂದಿನ ಕತೆ ಮಾತಾಡ್ತಾ ಇರೋದು? ಬಿಸ್ನೆಸ್ ಮಾಡ್ತಾ ಇರೋದು ನಾವು, ದುಡ್ಡು ಕೊಡ್ತಾ ಇರೋದು ನಾವು, ನಾವು ಮಾತಾಡ್ತೀವಿ, ನೀವು ದೂರ ನಿಂತ್ಕೊಳ್ಳಿ. ಅಲ್ಲಮ್ಮ ಅಂತ ಹೇಳಿದಾಗ, ರೀ ನೀವು ಬನ್ನಿ, ಅವ್ರು ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳಿ ಅಲ್ಲಿಂದ ಕರ್ಕೊಂಡು ಹೋಗ್ಬಿಡ್ತಾಳೆ. ಈ ಕಡೆ ಸೂರ್ಯ ಮೀನಾ ಇಬ್ಬರು ಹೋಗ್ತಾರೆ. ಮನೋಜ ಮತ್ತು ರೋಹಿಣಿ ಇಬ್ಬರು ಕೂಡ ಅಂಗಡಿ ಓನರ್ ಹತ್ರ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಮನೆಗೆಲ್ಲರೂ ಕೂಡ ಬಂದಿರ್ತಾರೆ ಊಟಕ್ಕೆ ಅಂತ ಹೇಳಿ ಶಾಂತಿ ಮತ್ತು ರಂಗನಾಥ್ ಅವ್ರು ಕೂತಿರ್ತಾರೆ. ಮೀನಾ ಬಡಿಸ್ತಾ ಇರ್ತಾಳೆ. ಆಗ ಎಲ್ಲರನ್ನೂ ಕರೆದಿದ್ದೀಯೇನೆ ಮೀನಾ ಅಂತ ಹೇಳಿದಾಗ, ಇಲ್ಲತ್ತೆ ಅಡುಗೆ ಮಾಡಿದ್ದೀನಿ, ಬಂದರೆ ಕೂತ್ಕೊಂಡ್ರೆ ಬಡಿಸ್ತೀನಿ ಅಂತ ಹೇಳಿದಾಗ, ಯಾಕೆ ನೀನು ಮಾಡಿರೋ ನಳಪಾಕದಿಂದನೇ ಎಲ್ರಿಗೂ ಗೊತ್ತಾಗ್ಬಿಡ್ತಾ, ಹೋಗಿ ಕರೆಯೋದಕ್ಕಾಗೋದಿಲ್ವಾ, ಕರೆದ್ಬಿಟ್ರೆ ನಿನ್ನ ಬಾಯಿ ಏನು 2 ಇಂಚು ಉದ್ದಾಗ್ಬಿಡ್ತಾ ನಿನ್ನ ನಾಲ್ಗೆ ಅಂತ ಹೇಳಿದಾಗ, ಇಲ್ಲ ಕಣೆ ಇವಳು ಕರೆದ್ರೆ ಅವ್ರ ಕಿವಿ 2 ಇಂಚು ಅಗ್ಲಾಗ್ಬಿಡುತ್ತೆ, ಯಾಕೆ ಅಡುಗೆ ಮಾಡಿರೋದು ಗೊತ್ತಾಗಲ್ವಾ, ಹೊಟ್ಟೆಸರು ಬಂದು ತಿಂತಾರೆ ಅಂತ ಹೇಳಿದಾಗ, ಕರಿ ಹೋಗೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಸೂರ್ಯ ಬಂದುಬಿಡ್ತಾನೆ. ಆಗ ಏಯ್ ಬಾರೆ ಕೂತ್ಕೋ ಅಂತ ಹೇಳ್ತಾರೆ. ರೀ ಅವ್ರನ್ನ ಕರಿಬೇಕಂತೆ. ಲೇ ಅಡುಗೆ ಮಾಡಿರೋರಿಗೆ ಹೊಟ್ಟೆಸ್ದಾಗ ಬಂದು ತಿನ್ನೋದಕ್ಕಾಗೋದಿಲ್ವಾ, ಬಂದು ಕೂತ್ಕೊಳ್ಳೆ ನೀನು ಅಂತ ಹೇಳಿದಾಗ, ಅಲ್ಲ ರೀ ನಾನು ಕೂತ್ಕೊಂಡ್ರೆ ಅಂತ ಹೇಳಿದಾಗ, ಅವಳು ಕೂತ್ಕೊಂಡ್ರೆ ಯಾರು ಬಡಿಸ್ತಾರೆ ಅಂತ ಹೇಳ್ತಾರೆ. ಸೂರ್ಯ ರವಿ ಶ್ರುತಿ ಕೂಡ ಬಂದು ಕೂತ್ಕೋತಾರೆ. ಅಲ್ಲ ಕಣೆ ಇಲ್ಲಿರೋರಿಗೆಲ್ಲರಿಗೂ ಏನು ಒಂದೊಂದೇ ಕೈ ಇದೆಯಾ, ಒಂದು ಕೈಯಲ್ಲಿ ಬಡಿಸ್ಕೋತಾರೆ ಇನ್ನೊಂದು ಕೈಯಲ್ಲಿ ತಿಂತಾರಪ್ಪ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದೌದು, ಈ ಮನೆ ಗಂಡಸರೆಲ್ಲ ನಾನು ಮಾತಾಡಿದ್ರೆ ಸಾಕು ಮೇಲೆ ಎಗರ್ಕೊಂಡು ಬಂದುಬಿಡ್ತೀರಾ ಅಂತ ಹೇಳಿ ಹೇಳ್ತಾನೆ. ಅಷ್ಟರಲ್ಲಿ ಬಂದುಬಿಟ್ಟು ಏನಿವತ್ತು ಊಟ ಅಂತ ಹೇಳಿ ರೋಹಿಣಿ ಮತ್ತು ಮನೋಜ ಇಬ್ಬರು ಕೂಡ ಕೇಳ್ತಾರೆ. ಆಗ ಏ ತರಕಾರಿ ಸಾರು ಅನ್ನ ಉಪ್ಪಿನಕಾಯಿ ಕಣೋ ಅಂತ ಹೇಳಿದಾಗ, ಏನು ಅನ್ನ ಉಪ್ಪಿನಕಾಯ, ಇಂಥ ಅಡುಗೆ ಮಾಡಿದ್ಯಲ್ಲ ಮೀನಾ, ಬಿಸ್ನೆಸ್ ಮ್ಯಾನ್ ಇರೋ ಮನೆಯಲ್ಲಿ ಈ ಥರ ಅಡುಗೆ ಮಾಡ್ತಾರಾ, ದಮ್ ಬಿರಿಯಾನಿ ರೈತ ಮಾಡೋದಕ್ಕಾಗೋದಿಲ್ವಾ ಅಂತ ಹೇಳಿದಾಗ, ಲವ್ ನನ್ನ ಎದುರುಗಡೆನೇ ನಾನು ಹೇಳ್ತೀನಿ ದಮ್ ಬಿರಿಯಾನಿ ಕೇಳೋ ಅಷ್ಟು ದಮ್ ಇದೆಯಾ ನಿನಗೆ, ನಿಂತಿಲ್ವಾ ಪೌಡ್ರ್ ಪಕ್ಕದಲ್ಲಿ ಮಾಡಿಸ್ಕೊಂಡು ತಿನ್ನೋ ಅಂತ ಹೇಳ್ತಾನೆ. ಆಗ ಏಯ್ ಬಿಸ್ನೆಸ್ ಮ್ಯಾನ್ ಹೆಂಡ್ತಿ ಕಣೋ ಅವಳು, ಅವಳು ಯಾಕೋ ಮಾಡಬೇಕು ಅಂತ ಹೇಳಿದಾಗ ಚೇರ್ ಮೇಲೆ ಎದ್ದು ನಿಂತ್ಕೊಂಡು ರೋಹಿಣಿನ ನೋಡ್ತಾ ಇರ್ತಾನೆ. ಲೋ ಲೋ ಸೂರ್ಯ ಯಾಕೋ ಅಂತ ಹೇಳಿದಾಗ, ಅಲ್ಲ ಕಣಪ್ಪ ಬಿಸ್ನೆಸ್ ಮ್ಯಾನ್ ಹೆಂಡ್ತಿ ಅಂತನ್ನಲ್ಲ, ಕೋಡ್ಗೀಡು ಏನಾದರೂ ಬಂದ್ಬಿಟ್ಟೈತಾ ಅಂತ ನೋಡಿದೆ ಅಂತ ಹೇಳಿದಾಗ, ಏಯ್ ನನ್ನಿಂದ 4 ಅಡಿ ದೂರ ನಿಂತ್ಕೋ, ಇಲ್ಲಾಂದರೆ ನಿನ್ನ ಕೋಡ್ ಬರತಕ್ಕ ಬಿಟ್ಬಿಡ್ತೀನಿ ಅಷ್ಟೇ ಅಂತ ಹೇಳಿದಾಗ, ಏಯ್ 4 ಅಡಿ ದೂರ ನಿಂತ್ಕೊಂಡ್ರೆ ಹೇಗೋ ಊಟ ಮಾಡ್ತಾನೆ ಅವನು, ಬಾರ ಬಂದು ಕೂತ್ಕೊಳ್ಳೋ ಅಂತ ಹೇಳಿ ಹೇಳ್ತಾರೆ. ನನಗೆ ಊಟ ಬೇಡ, ನಾನು ಹೋಟೆಲಲ್ಲಿ ಆರ್ಡರ್ ಮಾಡಿಸ್ಕೊಂಡು ತಿಂತೀನಿ ಅಂತ ಹೇಳಿ ಹೇಳ್ತಾನೆ. ಅದು ಸರಿ, ಇವಾಗ ಅಂಗಡಿಗೆ ಏನು ಹೆಸರಿಡಬೇಕು ಅಂತ ಯೋಚನೆ ಮಾಡಿದ್ಯೋ ಮನೋಜ ಅಂತ ಹೇಳಿದಾಗ, ಇನ್ನೂ ಯೋಚನೆ ಮಾಡಿಲ್ಲ, ಮಾಡಬೇಕಮ್ಮ, ಅದೇ ಗೊತ್ತಾಗ್ತಾ ಇಲ್ಲ, ಹೆಂಗಿದ್ರು ದುಡ್ಡು ಕೊಟ್ಟಿರೋದು ರೋಹಿಣಿ ಅವ್ರ ಅಪ್ಪ ಅಲ್ವಾ, ಅದಕ್ಕೆ ಅವ್ರ ಅಪ್ಪನ ಹೆಸರನ್ನ ಇಡೋಣ ಅಂತಲೇ ಯೋಚನೆ ಮಾಡಿದ್ದೀನಿ ಅಂತ ಹೇಳಿದ ತಕ್ಷಣವೇ ಶಾಂತಿ ಮುಖ ಸಪ್ಪೆ ಆಗೋಗ್ಬಿಡುತ್ತೆ. ಎಲ್ಲರೂ ಕೂಡ ಶಾಂತಿನ ನೋಡ್ತಾ ಇರ್ತಾರೆ. ಲವ್, ಅವ್ರ ಅಪ್ಪ ದುಡ್ಡು ಕೊಟ್ಟ ಅಂತ ಹೇಳ್ಬಿಟ್ಟು ಅವ್ರ ಅಪ್ಪನ ಹೆಸ್ರು ಇಡ್ತೀನಿ ಅಂತ ಹೇಳ್ತಾ ಇದೆಯಲ್ಲ, ಹುಡ್ದಾಗ್ಲಿಂದನೂ ಸಕ್ಕರೆ ನಿನ್ನ ಅಂಗೈಲಿ ಇಟ್ಕೊಂಡು ಸಾಕೋಳೆ, ಅವಾಗೇನೋ ಮಾಡ್ತೀಯ ನೀನು ಅಂತ ಹೇಳಿದಾಗ ಸಕ್ಕರೆ ಏನು ಮಾತಾಡದೆ ಸುಮ್ಮನೆ ನಿಂತ್ಕೊಂಡ್ಬಿಡ್ತಾಳೆ. ಅದು ಹಾಗಲ್ಲ ಕಣೋ, ನಮ್ಮ ಬಿಸ್ನೆಸ್ಸು ನಮ್ಮ ಇಷ್ಟ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಶಾಂತಿ ಬೇಜಾರು ಮಾಡ್ಕೋತಾ ಇರ್ತಾಳೆ. ಇದಿಷ್ಟು ಬುಧವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.